ಇವತ್ತು ಜಗತ್ತು ಕಂಡಂತ, ದೇಶ ಕಂಡಂತಹ, ಜಗತ್ತು ಗುರುತಿಸಿದಂತಹ ಒಬ್ಬ ಮಹಾನ್ ವ್ಯಕ್ತಿಯ ಜನ್ಮ ದಿನಾಚರಣೆಯನ್ನ ಆಚರಣೆ ಮಾಡ್ತಾ ಇದ್ದೀವಿ. ಬಹಳ ಸಂತೋಷ ಅನ್ಸ್ತದ. ಯಾಕಂತಂದಾಗ ಇವತ್ತು ನಾವು ನೀವೆಲ್ಲರೂ ನೀವಿಲ್ಲಿ ಕುತ್ಕೊಂಡು ಕೇಳಿಕತ್ತೀರಿ, ನಾ ಇದು ಇವತ್ತು ನಿಂತ್ಕೊಂಡು ನಾ ಮಾತಾಡ್ಲಿಕತ್ತೀನಿ ಅಂತಂದಾಗ ಅದಕ್ಕ ಯಾರ ಪ್ರೇರಣೆ, ಯಾರ ಶಕ್ತಿ, ಯಾರು ಕೊಟ್ಟಂತ ಒಂದು ಭಿಕ್ಷೆ ಅಂತಂದಾಗ ನಾವು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ನಮಗೂ ಕೊಟ್ಟಂತ ಒಂದು ಭಿಕ್ಷೆ ಅಂತ ಹೇಳ್ಬೋದು. ಅವರು ಕೇವಲ ದಲಿತರಾಗಿ ದಲಿತರಿಗಾಗಿ ಮಾತ್ರ ಕೆಲಸ ಕಾರ್ಯವನ್ನು ನಿರ್ವಹಿಸದೆ, ಹೋರಾಟವನ್ನು ಮಾಡದೆ, ಅಂದಿನ ದಿನಮಾನದಲ್ಲಿ ಮಹಿಳೆಯು ಕೂಡ ಏನಾಗಿದ್ಲು ಅಂತಂದಾಗ ದಲಿತರಾಗಿ ಗುರುತಿಸಿಕೊಂಡಿದ್ದನ್ನ ನಾವು ನೋಡ್ತೀವಿ. ಒಬ್ಬ ಬ್ರಾಹ್ಮಣ ಪುತ್ರನನ್ನು ಎತ್ತಂತ ಮಹಿಳೆಯು ಕೂಡ ಏನಾಗಿದ್ಲು ಅಂತಂದಾಗ ಶೋಷಣೆಗೆ ಒಳಗಾಗ್ತಾ ಇರುವುದನ್ನ ನಾವು ನೋಡ್ತೀವಿ. ಅವಳನ್ನು ಕೂಡ ಅಸ್ಪೃಶ್ಯರನ್ನಾಗಿ ಕಾಣುವುದನ್ನ ನಾವು ನೋಡ್ತಾ ಇದ್ದೀವಿ. ಅಂತಹ ಒಂದು ಸಂದರ್ಭದಲ್ಲಿ ದೀನ ದಲಿತರ, ದುರ್ಬಲರ ಏಳಿಗೆಗಾಗಿ ಶ್ರಮಿಸಿದಂತ ಒಬ್ಬ ಮಹಾನ್ ವ್ಯಕ್ತಿ ಅಂತಂದಾಗ ನಾವು ಬಿ ಆರ್ ಅಂಬೇಡ್ಕರ್ ಅವರು ಅಂತ ಹೇಳ್ತೀವಿ. ಹಾಗಾಗಿ ಒಬ್ಬ ವ್ಯಕ್ತಿ ಅಂತೇಳಿ ಗುರುತಿಸ್ಕೊಳ್ಳದೆ ಅವರನ್ನ ನಾವು ಒಂದು ಶಕ್ತಿ ಅಂತೇಳಿ ಗುರುತಿಸೋದು. ಅದು ಏನಂತಂದಾಗ ಜ್ಞಾನದ ಶಕ್ತಿ ಅಂತ ಹೇಳ್ತೀವಿ. ಜ್ಞಾನದ ಶಕ್ತಿ ಅಂತೇಳಿ ಅವ್ರನ್ನ ಯಾಕೆ ಗುರುತಿಸ್ತೀವಿ ಅಂತಂದಾಗ ಅವರು ಒಂದು ಜಾತಿಯಲ್ಲಿ ಹುಟ್ಟಿದ್ರು ಸಹಿತ ಆ ಜಾತಿಗೆ ಮಾತ್ರ ಅವಕಾಶಗಳನ್ನು ಕೊಡದೆ ಎಲ್ಲಿ ಶೋಷಣೆ ನಡೀತದೋ, ಎಲ್ಲಿ ಅನ್ಯಾಯ ನಡೀತದೋ, ಎಲ್ಲಿ ದಬ್ಬಾಳಿಕೆ ನಡೀತದೋ ಆ ಅನ್ಯಾಯವನ್ನ, ದಬ್ಬಾಳಿಕೆಯನ್ನ ಪ್ರತಿಭಟಿಸುವಂತ ಕಾರ್ಯವನ್ನ ಮಾಡಿದ್ರು. ಆ ಅನ್ಯಾಯದಿಂದ ನೀವು ಹೇಗೆ ಹೊರಗೆ ಬರಬೇಕು, ದಬ್ಬಾಳಿಕೆಯನ್ನ ದಬ್ಬಾಳಿಕೆಯಿಂದ ನೀವು ಯಾವ ರೀತಿ ಪಾರಾಗಬೇಕು, ಶೋಷಣೆಯಿಂದ ನೀವು ಯಾವ ರೀತಿ ಮುಕ್ತರಾಗಬೇಕು, ಆ ರೀತಿ ಮುಕ್ತರಾಗಬೇಕಾದ್ರೆ ನೀವು ಯಾವ ರೀತಿ ಸಂಘಟಿತರಾಗಬೇಕು, ಹೋರಾಟವನ್ನ ಮಾಡಬೇಕು ಅನ್ನುವಂಥ ಅಂಶವನ್ನ ಜಗತ್ತಿಗೆ ತೋರಿಸಿಕೊಟ್ಟಿದ್ದ ನಾವು. ನಾವು ಹೇಳ್ತೀವಿ ಏನಂತಂದ್ರೆ ಗುಡಿ ಗುಂಡಾರ ಇರ್ಬೋದು, ಅವುಗಳನ್ನ ಎಂದೂ ಅವ್ರು ಇದು ಮಾಡಿಲ್ಲ. ನೀವು ಗುಡಿ ಗುಂಡಾರ ಕಟ್ಟಿಸೋ ಬದಲಾಗಿ ಏನ್ ಮಾಡಿದ್ರ ಒಂದು ಗ್ರಂಥಾಲಯವನ್ನು ಕಟ್ಟಿಸ್ರಿ ಅಂತ ಹೇಳಿ. ಗ್ರಂಥಾಲಯ ಕಟ್ಟಿಸಿದ್ರೆ ನಾವೆಲ್ಲ ಸಮಸ್ಯೆಗಳಿಗೆ ಒಂದು ಪರಿಹಾರ ಯಾವುದು ಅಂತಂದ್ರೆ ಶಿಕ್ಷಣ ಅಂತ ಹೇಳ್ತಾರೆ. ಎಲ್ಲಾ ಸಮಸ್ಯೆಗಳಿಗೆ ಪರಿಹಾರ, ಎಲ್ಲಾ ಶೋಷಣೆಗೆ ಪರಿಹಾರ ಶಿಕ್ಷಣ. ಶಿಕ್ಷಣದಿಂದಲೇ ಮಾತ್ರ ನಾವು ಏನಂತಂದಾಗ ಬದಲಾವಣೆಯನ್ನ, ಸಮಾಜದಲ್ಲಿ ನಾವು ಏನಾದ್ರೂ ಬದಲಾವಣೆ ತರಬೇಕು ಅಂತಂದಾಗ ಮೊದಲು ಏನ್ ಬೇಕು ಅಂದ್ರೆ ಎಲ್ಲರೂ ಶಿಕ್ಷಣವಂತರಾಗಬೇಕು, ಸುಶಿಕ್ಷಿತರಾಗಬೇಕು ಅಂತ ಅನ್ನುವಂತ ಅಂಶ. ಆದ್ರ ಅವರೊಬ್ಬ ಸಾಮಾಜಿಕ ತಜ್ಞನಾಗಿ, ಸಮತಾವಾದಿಯಾಗಿ, ಮಾನವತಾವಾದಿಯಾಗಿ, ಆರ್ಥಿಕ ತಜ್ಞರಾಗಿ, ಒಬ್ಬ ರಾಜಕೀಯ ಮುತ್ಸದ್ದಿಯಾಗಿ ಹೇಳುವಂತ ವಿಚಾರಗಳು ಏನದಾವ ಅಂತಂದಾಗ ನಾವೆಲ್ಲರೂ ಒಂದು, ನಾವೆಲ್ಲರೂ ಮಾನವರು ಅನ್ನುವಂತ ಅಭಿಪ್ರಾಯ. ನಾವೆಲ್ಲರೂ ಮಾನವರು ಅನ್ನುವಂತ ಯಾರು ಹೇಳ್ತಾರೋ ಮಾನವ ಸಮಾಜ, ಮಾನವ ಜನಾಂಗ, ಆ ಮಾನವ ಜನಾಂಗದ ಅಭಿವೃದ್ಧಿಗಾಗಿ ಅವರು ಹೋರಾಟ ಮಾಡಿದ್ದನ್ನ ನಾವು ನೋಡ್ತೀವಿ. ಅದಕ್ಕ ಆ ವ್ಯಕ್ತಿ ಏನಂತಂದಾಗ ಒಂದು ಜಾತಿಗೆ ಸೀಮಿತ ಮಾಡಬೇಡ್ರಿ, ಒಂದು ಧರ್ಮಕ್ಕೆ ಸೀಮಿತ ಮಾಡಬೇಡ್ರಿ, ಇಡೀ ಮಾನವ ಕುಲಕ್ಕೆ, ಕುಲದ ಏಳಿಗೆಗಾಗಿ.
ಶ್ರಮಿಸಿದಂತ ಒಬ್ಬ ಮಹಾನ್ ವ್ಯಕ್ತಿ ಅಂಬೇಡ್ಕರ್ ಅಂತ. ಸರ್ ಹೇಳಿದ್ರು ರಾಜೇಶ್ ಸರ್, ಬುದ್ಧ, ಬಸವ, ಅಂಬೇಡ್ಕರ್ ಅಂತ. ನಾವು ಮೂರು ಪದಗಳನ್ನು ಏನಂತಂದ್ರೆ ಜೊತೆ ಜೊತೆಯಾಗಿ ಪ್ರೊನೌನ್ಸಿಯೇಷನ್ ಮಾಡೋದನ್ನ ನಾವು ನೋಡ್ತೀವಿ. ಬುದ್ಧ ಒಂದು ತತ್ವ ಹೇಳಿದ್ರ, ಬಸವ ಒಂದು ತತ್ವ ಹೇಳಿದ, ಅಂಬೇಡ್ಕರ್ ಒಂದು ತತ್ವ. ಆದ್ರ ಮೂರು ಜನರ ವಿಚಾರಧಾರೆಗಳು ಏನಾಗಿದ್ವು ಅಂತಂದಾಗ ಮಾನವ ಕುಲದ ಸಂರಕ್ಷಣೆ, ಮಾನವ ಕುಲದಲ್ಲಿ ಏನ್ ಬೇಕು ಅಂದಾಗ ಸ್ವಾತಂತ್ರ್ಯ, ಸಮಾನತೆ, ಸಹೋದರತ್ವ ಬೇಕು ಅನ್ನುವಂತ ಅಂಶ. ಹಾಗಾಗಿ ಬಸವಣ್ಣನ ಹೇಳಿದ ಏನು ಅಂತಂದಾಗ, ನೆಲವನ್ನೇ ಹೊಲಗೇರಿ ಶಿವಾಲಯಕ್ಕೆ, ಜಲವನ್ನೇ ಶೌಚಾಚಮನಕ್ಕೆ, ಕುಲವನ್ನೇ ತನ್ನ ತಾನು ಅರಿದವಂಗೆ ಅಂತ. ನೋಡಿ, ಎಲ್ಲ ಈ ನೆಲ, ಜಲ, ಗಾಳಿ, ಬಿಸಿಲು, ಬೆಳದಿಂಗಳು ಎಲ್ಲವೂ ಎಂದೂ ಏನ್ ಮಾಡಂಗಿಲ್ಲ ಅಂತಂದಾಗ ಭೇದ ಭಾವವನ್ನು ಮಾಡಂಗಿಲ್ಲ. ಎಲ್ಲಾ ಕಡೆ ಒಂದೇ ತರ ಸೂರ್ಯ ಒಂದೇ ತರನ ಏನ್ ಕೊಡ್ತಾನ ಅಂದ್ರೆ ಬೆಳಕು ಕೊಡ್ತಾನ, ಚಂದ್ರ ಒಂದೇ ತರನ ಬೆಳಕು ಕೊಡ್ತಾನ, ಗಾಳಿ ಎಲ್ಲಾ ಕಡೆನೂ ಒಂದೇ ತರ ಬೀಸ್ತದ, ಭೂಮಿನೂ ಕೂಡ ಒಂದೇ ಅದ. ಆದ್ರೆ ನಮ್ಮಲ್ಲಿ ಯಾಕೆ ಭೇದ ಭಾವ ಅನ್ನುವಂತ ಅಂಶ. ಹಾಗಾಗಿ ಯಾರು ತನ್ನನ್ನು ತಾನು ಅರ್ಥ ಮಾಡ್ಕೊಂಡಿರ್ತಾರ ಅವ್ರಿಗೆ ಏನಂತಂದಾಗ ಮಾನವ ಕುಲ ಅನ್ನೋದು ಒಂದೇ ಆಗಿರ್ತದ ಅಂತ ಹೇಳಿ ಬಸವಣ್ಣ ಸಾರಿದ್ದ ನಾವು. ಅದೇ ಮಾನವತಾವಾದವನ್ನು ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಅನೇಕ ತರಹದಂತಹ ಹಕ್ಕು ಅವಕಾಶಗಳನ್ನು ಕೊಡೋದ್ರ ಮೂಲಕ ಸಮಾಜದಲ್ಲಿರುವಂತಹ ಅಸಮಾನತೆಯನ್ನು ಹೋಗಲಾಡಿಸೋದ್ರ ಜೊತೆಗೆ ಪ್ರತಿಯೊಬ್ಬರಿಗೂ ಏನಿದೆ ಅಂದಾಗ ಸ್ವಾತಂತ್ರ್ಯ ಐತೆ, ತನ್ನ ಅಭಿಪ್ರಾಯವನ್ನ ಮುಕ್ತವಾಗಿ ವ್ಯಕ್ತಪಡಿಸ್ಲಿಕ್ಕೆ ಏನಿದೆ ಅಂತಂದಾಗ ಅವಕಾಶವನ್ನು ಕೊಟ್ಟರು. ಮುಕ್ತವಾಗಿ ವ್ಯಕ್ತಪಡಿಸ್ಲಿಕ್ಕೆ ಅವಕಾಶ ಕೊಟ್ಟಾಗ ನಾವು ಇವತ್ತು ಏನಾಗಿದ್ವಿ ಅಂತಂದಾಗ ನಾವು ನಿಶ್ಚಿಂತೆಯಾಗಿ ಜೀವನವನ್ನ ನಿರ್ವಹಣೆ ಮಾಡೋದ್ರ ಜೊತೆಗೆ ಹಕ್ಕು ಅವಕಾಶಗಳನ್ನು ಹೊಂದಿ ನಾವು ಇವತ್ತೇನಂತಂದಾಗ ಧೈರ್ಯದಿಂದ ಸ್ವಾಭಿಮಾನದಿಂದ ಬದುಕ್ತಾ ಇದ್ದೀವಿ ಅಂತಂದಾಗ ಇಂತಹ ಮಹನೀಯರ ಶ್ರಮವೇ ಕಾರಣ ಅಂತ ನಾವ್ ಹೇಳ್ಬೋದು. ಯಾಕೆ ಶ್ರಮವೇ ಕಾರಣ ಅಂತ ಹೇಳ್ತೀವಿ ಅಂತಂದಾಗ ನಾವು ಹಿರಿಯರು ಶ್ರಮ ಪಡದೇ ಇದ್ದಿದ್ರ ನಾವು ಏನಾಗ್ತಿದ್ವೋ ಗೊತ್ತಿಲ್ಲ, ನಾವು ಯಾವ ಸ್ಥಾನದಲ್ಲಿ ಇರ್ತಿದ್ವೋ ಗೊತ್ತಿಲ್ಲ. ಆದ್ರೆ ಇವತ್ತು ನಾವೇನಂತಂದಾಗ ಸ್ತ್ರೀ ಪುರುಷರ ಸಮಾನತೆಗಾಗಿ ಹೋರಾಟ ಮಾಡಿದಂತವರಲ್ಲಿ ಅಂಬೇಡ್ಕರ್ ಅವರು ಕೂಡ ಒಬ್ಬರು. ಆದ್ರ ಅವರು ಸಾಮಾಜಿಕ ಬಸವಣ್ಣನವರು ಸಾಮಾಜಿಕವಾಗಿ ವೈಚಾರಿಕ ಕ್ರಾಂತಿಯನ್ನ ಮಾಡಿದ್ರು. ಆ ವೈಚಾರಿಕ ಕ್ರಾಂತಿ ಕೆಲವರು ಒಪ್ಪಬಹುದು, ಕೆಲವರು ಬಿಡಬಹುದು. ಆದ್ರೆ ವೈಚಾರಿಕ ಕ್ರಾಂತಿಯಲ್ಲಿ ಯಾರು ಭಾಗವಹಿಸಿದ್ರು ಅವರಲ್ಲಿ ನಾವೇನ್ ನೋಡಿದ್ವಿ ಅಂದಾಗ ಸ್ತ್ರೀ ಪುರುಷರನ್ನುವಂತ ಸಮಾನತೆಯನ್ನು ನೋಡಿದ್ವಿ. ಎಲ್ಲಾ ಧರ್ಮದವರು ಒಂದೇ, ಎಲ್ಲಾ ಜಾತಿಯವರು ಒಂದೇ, ಎಲ್ಲಾ ಜಾತಿಯವರನ್ನು ಒಂದುಗೂಡಿಸಿ ಅನುಭವ ಮಂಟಪವನ್ನು ಸೃಷ್ಟಿ ಮಾಡಿ ಅದ್ರ ಮುಖಾಂತರ ಅಭಿಪ್ರಾಯಗಳನ್ನು ಹಂಚಿಕೊಳ್ಳಲಿಕ್ಕೆ ಅವಕಾಶ ಮಾಡಿದ್ರು. ಆದ್ರೆ ಕೇವಲ ವೈಚಾರಿಕ ನೆಲೆಗಟ್ಟಿನ ಮೇಲೆ ನಾವು ಸಮಾನತೆ ತರಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ ಅದು ಒಂದು ಏನಂತಂದಾಗ ಸಮಾನತೆಯನ್ನು ಹೊಂದಿದಂತ ಒಂದು ಕಾನೂನಾತ್ಮಕ ಸಂವಿಧಾನವನ್ನು ಜಾರಿಗೆ ತಂದರು. ಈ ಕಾನೂನಿನ ಚೌಕಟ್ಟಿನಲ್ಲಿ ಇದ್ದಾಗ ಮಾತ್ರ ಕಾನೂನಿಗೆ ಎದುರೆಯಾದ್ರೂ ಸಹಿತ ಜನರು ಏನಂತಂದಾಗ ತಮ್ಮ ಕೆಲಸ ಕಾರ್ಯಗಳನ್ನ ನಿರ್ವಹಿಸಲಿಕ್ಕೆ ಸಾಧ್ಯ ಆಗ್ತದ ಅಂತ ಹೇಳಿ. ಅದರಲ್ಲೂ ನಾವು ನೋಡ್ತೀವಿ, ಆ ಸಂವಿಧಾನದಲ್ಲಿ ಬರುವಂತಹ ಸಮಾನತೆ ಹಕ್ಕು ಅಂತ ನಾವು ಹೇಳ್ತೀವಿ. ಆ ಸಮಾನತೆ ಹಕ್ಕು ಕಾಯ್ದೆ ಎದುರಿನಲ್ಲಿ ಸಮಾನತೆ, ಸಾಮಾಜಿಕ ಸಮಾನತೆ, ಅಸ್ಪೃಶ್ಯತರ ನಿರ್ಮೂಲನೆ, ಬಿರುದುಗಳ ರದ್ದತಿ ಹಾಗೂ ಉದ್ಯೋಗದಲ್ಲಿ ಸಮಾನತೆಯನ್ನು ಕೊಡೋದನ್ನ ನಾವು ನೋಡ್ತೀವಿ. ಈ ಒಂದೇ ಹಕ್ಕು ನಾವೇನ್ ನೋಡ್ತೀವಿ ಅಂತಂದಾಗ ಪ್ರತಿಯೊಬ್ಬರು ಹೇಗಿರ್ಬೇಕು, ಪ್ರತಿಯೊಬ್ಬರಿಗೂ ಯಾವುದೇ ಜಾತಿ, ಜನಾಂಗ, ಧರ್ಮ, ವರ್ಣ ಅನ್ನುವಂತ ಭೇದ ಭಾವ ಇಲ್ಲದೆ ಪ್ರತಿಯೊಬ್ಬರು ಸಮಾನರು, ಸಮಾನ ಅವಕಾಶಗಳದವ ಅನ್ನುವಂತ ಅಂಶವನ್ನ ಕಾನೂನನ್ನು ಸೃಷ್ಟಿ ಮಾಡೋದ್ರ ಮೂಲಕ ಅದ್ಭುತವಾದಂತ ಅಂದ್ರ ಭಾರತದಲ್ಲಿರುವಂತಹ ವಿವಿಧತೆಯಲ್ಲಿ ಏಕತೆಯನ್ನು ಬಿಂಬಿಸುವುದರ ಸಲುವಾಗಿ ಎಲ್ಲಾ ಸಂವಿಧಾನಗಳು ಚಿಕ್ಕ ಸಂವಿಧಾನಗಳಾಗಿದ್ದು ಸಹಿತ ನಮ್ಮ ಭಾರತ ಸಂವಿಧಾನ ಬೃಹದಾಕಾರವಾದಂತಹ ಸಂವಿಧಾನ ಯಾಕಾಗಿದೆ ಅಂತಂದಾಗ ನಮ್ಮಲ್ಲಿ ಅನೇಕ ವರ್ಣಗಳು, ಪಂಥಗಳು, ಜಾತಿಗಳು, ಧರ್ಮಗಳು ಇರುವುದರಿಂದ ಅವರವರಲ್ಲಿ ಯಾವುದೇ ತರನಾದಂತಹ ಭಿನ್ನಾಭಿಪ್ರಾಯ ಬರಬಾರದು ಅನ್ನುವಂತ ಸದುದ್ದೇಶದಿಂದ ಏನಂತಂದ ಸುದೀರ್ಘವಾಗಿ ಸಂವಿಧಾನವನ್ನು ವಿವರಣಾತ್ಮಕವಾಗಿ ಬರೆದಿಟ್ಟಿರುವುದನ್ನ ನಾವು ನೋಡ್ತೀವಿ. ಹಾಗಾಗಿ ಅವ್ರು ಹೇಳ್ತಾರ ಪ್ರಜಾಪ್ರಭುತ್ವ ವ್ಯವಸ್ಥೆ ಹೆಂಗಿರ್ಬೇಕು, ಮತ್ತೆ ಅದ್ರ ಜೊತೆಗೆ ಇನ್ನೊಂದು ಅಂಶ ಹೇಳ್ತಾರ, ನಾ ನಾಯಕನಾದವನು ಹೆಂಗಿರ್ಬೇಕು ಅನ್ನುವಂತ ಅಂಶ. ನಾಯಕನಾದವನು ಹೆಂಗಿರ್ಬೇಕು ಅಂತಂದಾಗ ಅವ್ರು ಹೇಳ್ತಾರ, ನಾಯಕನಾದವನು ಏನಂತಂದಾಗ ಯಾವ್ದೋ ಒಂದು ಎಲ್ಲಿ ಇವತ್ತು ನಾವು ನೋಡ್ತೀವಿ, ಇವತ್ತಿನ ದಿನಮಾನದಲ್ಲಿ ಹೆಂಗೈತಿ, ಇವತ್ತಿನ ದಿನಮಾನದಲ್ಲಿ ಯಾವ್ದಕ್ಕೆ ಹೆಚ್ಚಿನ ಮಹತ್ವ ಐತಿ ಅನ್ನೋದನ್ನ ನಾವು ನೋಡ್ತೀವಿ. ಅಂಬೇಡ್ಕರ್ ಹೇಳ್ತಾರ ಜ್ಞಾನಕ್ಕೆ ಮಹತ್ವ ಕೊಡ್ಬೇಕು ಅಂತ. ಯಾವುದಕ್ಕೆ ಮಹತ್ವ ಕೊಡ್ಬೇಕಂತಂದಾಗ ಅವರಲ್ಲಿದ್ದಂತ ಆಸ್ತಿ ಅಂತಸ್ತು ಅದಕ್ಕಲ್ಲ, ಅವರಲ್ಲಿರುವಂತ ಭೌತಿಕ ಜ್ಞಾನಕ್ಕೆ ಹೆಚ್ಚಿನ ಆದ್ಯತೆಯನ್ನು ಕೊಡಬೇಕು. ಅದರಿಂದ ಏನಾಗ್ತದೆ ಅಂದ್ರೆ ಸಮಾಜಕ್ಕೆ ಒಳ್ಳೇದಾಗ್ತದ ಅನ್ನುವಂತ ವಿಚಾರ. ಆದ್ರ ನಾಯಕನಾಗುವಂತ ವ್ಯಕ್ತಿ ಹೆಂಗಿರ್ಬೇಕು, ನಾಯಕನಲ್ಲಿ ಯಾವ ತರನಾದಂತ ಗುಣಗಳಿರ್ಬೇಕು ಅನ್ನುವಂತ ಅಂಶ. ಒಬ್ಬ ನಾಯಕನ ಏನಾಗಬೇಕು ಅಂತಂದಾಗ ಯಾವಾಗ ಒಬ್ಬ ಸೇವಕನಾಗಿ ಕೆಲಸ ಮಾಡ್ತಾನೋ ಅವಾಗ ಅವನು ಏನಂತ ಅನ್ಸ್ಕೊಳ್ತಾನ ಅಂತಂದಾಗ ನಾಯಕನಾಗ್ತಾನ ಅಂತ. ನಾವು ಅಂಬೇಡ್ ಅಂಬೇಡ್ಕರ್ ಅವರ ವಿಚಾರಧಾರೆಗಳನ್ನು ತೆಗೆದುಕೊಳ್ತಾ ಹೋದಾಗ ಅಲ್ಲಿ ನಾವ್ ಏನ್ ಕಾಣ್ತೀವಿ ಅಂದಾಗ ಪ್ರತಿಯೊಂದರಲ್ಲೂ ಸಹಿತ ನಾವೇನ್ ನೋಡ್ತೀವಿ ಅಂದಾಗ ಎಲ್ಲೇ ಅನ್ಯಾಯ ಕಂಡು ಬಂದ್ರು ಅದನ್ನ ಪ್ರತಿಭಟನೆ ಮಾಡ್ರಿ, ಎಲ್ಲೇ ಶೋಷಣೆ ಕಂಡು ಬಂದ್ರೆ ಅದನ್ನ ಪ್ರತಿಭಟನೆ ಮಾಡ್ರಿ ಅಂತ. ಅದಕ್ಕ ಮಹಿಳೆಯರಿಗೂ ಹೇಳಿದ್ರು ಏನಂತಂದಾಗ ನೀವೆಲ್ಲ ಪ್ರಗತಿಯನ್ನು ಹೊಂದಬೇಕಾದ್ರೆ ನೀವೇನಾಗ್ಬೇಕಂದ್ರ ಸಂಘಟಿತರಾಗಬೇಕು ಅಂತ ಹೇಳಿ. ಇವೆಲ್ಲರೂ ಏನಂತಂದ್ರ ಒಗ್ಗಟ್ಟಾಗ್ಬೇಕು, ಸಂಘಟಿತರಾಗ್ಬೇಕು, ಸುಶಿಕ್ಷಿತರಾಗ್ಬೇಕು. ನಂತರ ಏನಂತಂದಾಗ ನಿಮ್ಮ ಮೇಲೆ ಅನ್ಯಾಯ ನಡೀತು ಅಂತಂದಾಗ ಅವಾಗ ನೀವು ಹೋರಾಟ ಮಾಡ್ಲಿಕ್ಕೂ ಕೂಡ ಸಿದ್ಧರಾಗಿರ್ಬೇಕು ಅನ್ನುವಂತ ಅಂಶ. ನಾವು ಇವತ್ತು ಅಂತ ಒಂದು ಮಹಾನ್ ವ್ಯಕ್ತಿ, ಮಹಾನ್ ಚೇತನ ನಮಗೆಲ್ಲ ಅವಕಾಶಗಳನ್ನು ಕೊಟ್ಟಿದ್ರೂ ಸಹಿತ ನಾವು ಕೆಲವೊಂದು ಸಂದರ್ಭದಲ್ಲಿ ನಮ್ಮ ಕಣ್ಣು ಮುಂದೆನೆ ಅನ್ಯಾಯ ನಡೆದ್ರೂ ಸಹಿತ ನಾವೇನ್ ಮಾಡಂಗಿಲ್ಲ ಅಂತಂದಾಗ ಅದನ್ನ ಪ್ರತಿಭಟನೆ ಮಾಡದೇ ಇರುವಂತ ಅಂಶವನ್ನು ನಾವು ಪ್ರತಿಭಟನೆ ಮಾಡಂಗಿಲ್ಲ. ನಾ ಮಾಡಿದ್ರೆ ನನಗೆ ಯಾಕಪ್ಪ, ನೀ ಮಾಡಿದ್ರೆ ನಿನಗೆ ಯಾಕಪ್ಪ. ಹಾಗಾಗಿ ಅವರೆಲ್ಲರೂ ಬುದ್ಧ, ಬಸವ, ಅಂಬೇಡ್ಕರ್ ಈ ರೀತಿ ಅವರು ವೈಯಕ್ತಿಕವಾಗಿ ಚಿಂತನೆಯನ್ನ ಮಾಡಿದ್ರು ಅಂತಂದಾಗ ಇವರು ಇಂತಹ ಒಂದು ಸುಂದರವಾದಂತಹ ಸಮಾಜ, ಸುಂದರವಾದಂತಹ ಪ್ರಜಾಪ್ರಭುತ್ವ ವ್ಯವಸ್ಥೆ ನಿರ್ಮಾಣ ಆಗ್ಲಿಕ್ಕೆ ಸಾಧ್ಯ ಆಗ್ತಾನೆ ಇರ್ಲಿಲ್ಲ ಅಂತ ನಾವ್ ಹೇಳ್ಬೇಕು. ಇದಕ್ಕೆ ಇನ್ನೊಂದು ಅಂಶ ಹೇಳ್ತಾರ ಅಂಬೇಡ್ಕರ್ ಅವರು ಹೇಳ್ತಾರೆ, ಯಾವುದು ಅಂತಂದಾಗ ನಿಜವಾಗ್ಲೂ ಶ್ರೇಷ್ಠವಾದಂತ ವ್ಯಕ್ತಿ ಯಾರು ಅನ್ನುವಂತ ಪ್ರಶ್ನೆ ಬಂದಾಗ, ಶ್ರೇಷ್ಠವಾದಂತ ವ್ಯಕ್ತಿ ಯಾರು ಅಂತ ಬಂದಾಗ ಅವ್ರು ಹೇಳ್ತಾರ, ಆ ವ್ಯಕ್ತಿ ಅಂತಂದಾಗ ತನ್ನ ಅಧಿಕಾರ ಅಂತಸ್ತಿನಿಂದಲ್ಲ, ತನ್ನ ಕುಟುಂಬದಿಂದಲ್ಲ, ಸಮಾಜದಿಂದಲ್ಲ, ತಾನು ಎಷ್ಟು ಗಳಿಸಿನಿ ಅನ್ನೋದ್ರ ಮೇಲೆ ಅವನ ವ್ಯಕ್ತಿತ್ವ ನಿಂತಿರಂಗಿಲ್ಲ. ನನ್ನಿಂದ ಎಷ್ಟು ಜನರಿಗೆ ಒಳ್ಳೇದಾಗೈತೆ ಅದ್ರ ಮೇಲೆ ಏನ್ ನಿಂತಿರ್ತದೆ ಅಂತಂದಾಗ ವ್ಯಕ್ತಿತ್ವ ನಿಂತಿರ್ತದೆ ಅಂತೇಳಿ ಅಂಬೇಡ್ಕರ್ ಅವರು ಹೇಳಿದ್ದನ್ನ ನಾವು ಇದು ನೋಡಿದಾಗ ನಾವೇನಾಗ್ಬೇಕು ಅಂತಂದಾಗ ಪರೋಪಕಾರಿಯಾಗಿ ಇತರರಿಗೆ ಸಹಾಯ ಸಹಕಾರವನ್ನು ಮಾಡಬೇಕು. ಯಾರು ಬಿದ್ದಿರ್ತಾರ ಅವರನ್ನು ಎಬ್ಬಿಸುವಂತ ಕೆಲಸ ಮಾಡಬೇಕು. ಯಾರ ಮೇಲೆ ಶೋಷಣೆ ನಡೀತದ ಆ ಶೋಷಣೆಯನ್ನ ತಡೆಗಟ್ಟಿ ಆ ಶೋಷಣೆಯಿಂದ ಅವರನ್ನು ಮುಕ್ತರಾಗಿ ಮಾಡುವಂತ ಕೆಲಸ ಕಾರ್ಯದಲ್ಲಿ ನಾವೆಲ್ಲರೂ ತೊಡಗಬೇಕಂತ ಹೇಳಿ ಅಂಬೇಡ್ಕರ್ ಅವರು ಕೊಟ್ಟಂತ ಒಂದು ಸಂದೇಶವನ್ನ ನಾವು ನೀವೆಲ್ಲರೂ ಕೂಡ ನಮ್ಮಿಂದ ಎಷ್ಟು ಸಾಧ್ಯ ಆಗ್ತದ ಅಷ್ಟು ಮಟ್ಟಿಗಾದ್ರೂ ಸಹಿತ ನಾವು ಎಲ್ಲೇ ಒಂದು ಶೋಷಣೆ ಕಳೀತು ಅಂದ್ರಾಗ ಅದನ್ನು ಪ್ರತಿಭಟನೆ ಮಾಡುವಂತ ಕೆಲಸ ಕಾರ್ಯವನ್ನ ಮಾಡಬೇಕು ಅನ್ನುವಂತ ವಿಚಾರ. ಜಾತೀಯತೆಯನ್ನು ಹೋಗಲಾಡಿಸುವ ಸಲುವಾಗಿ ಅಂತರ್ಜಾತಿ ವಿವಾಹಗಳನ್ನು ಮಾಡುವುದಕ್ಕ ಕಲ್ಯಾಣ ಕ್ರಾಂತಿಯಾಗಿದ್ದನ್ನ ನಾವು ನೋಡಿದ್ವಿ. ಆದ್ರೆ ಇವತ್ತು ನಾವೇನ್ ನೋಡ್ತಾ ಇದೀವಿ ಅಂತಂದಾಗ ಮತ್ತೆ ಪುನಃ ಏನಾಗಿದೆ ಅಂದ್ರೆ ಅನೇಕ ಜಾತಿ ಸಂಘಟನೆಗಳು ಹುಟ್ಟುಕೊಂಡು ಸಾಮಾಜಿಕ ವ್ಯವಸ್ಥೆಯಲ್ಲಿ ನಾವೇನ್ ಕಾಣ್ತೀವಿ ಅಂದ್ರೆ ಅಸ್ಥಿರತೆಯನ್ನು ಕಾಣ್ತಾ ಇದೀವಿ, ಮೇಲು ಕೀಳು ಅನ್ನುವಂತ ಭಾವನೆಯನ್ನು ಕಾಣ್ತಾ ಇದೀವಿ. ಆ ಮೇಲು ಕೀಳು ಯಾವುದ್ರಲ್ಲಿ ಅಂತಂದಾಗ ಶ್ರೀಮಂತ ಬಡವ, ಉಳ್ಳವರು ಉಳ್ಳದವರು ಅನ್ನುವಂತ ವಿಚಾರದಲ್ಲಿ ನಾವು ಕಾಣ್ತಾ ಇದೀವಿ. ಆದ್ರೆ ಅದು ಹೋಗ್ಬೇಕು, ನಾವೆಲ್ಲರೂ ಒಂದು ಅನ್ನುವಂತ ಮನೋಭಾವನೆ ನಮಗೇನ್ ಹಿರಿಯರ ಹಾದಿ ಹಾಕಿ ಕೊಟ್ಟಾರಲ್ಲ, ಆ ಹಾದಿಯಲ್ಲಿ ಅವರ ತತ್ವ ಸಿದ್ಧಾಂತಗಳನ್ನ ಅರ್ಥ ಮಾಡಿಕೊಂಡು ಇವತ್ತಿನ ಈ ಅಂಬೇಡ್ಕರ್ ಅವರ ಜನ್ಮ ದಿನಾಚರಣೆ ಸಾರ್ಥಕ ಆಗ್ಬೇಕು ಅಂತಂದಾಗ ಅವುಗಳಲ್ಲಿ ನಾವು ಒಂದಿಷ್ಟಾದ್ರೂ ಸಹಿತ ನಮ್ಮ ಮನಪೂರ್ವಕವಾಗಿ ನಾವು ಆಚರಣೆ ಮಾಡಿದ್ದಾದರೆ ನಿಜವಾಗಿ ನಾವು ಏನಂತಂದಾಗ ಒಂದು ಸಮಾನತೆಯಿಂದ ಕೂಡಿದಂತ ಒಂದು ಸಮಾಜವನ್ನ ನಾವು ಕಾಣ್ಲಿಕ್ಕೆ ಸಾಧ್ಯ ಅಂತ ಹೇಳಿ ಹೇಳ್ತಾ ಇವತ್ತು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತು.
ಈ ನಮ್ಮ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿ ಇರೋ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. Thank you.